ಶಿಶ್ನದ ಬಿಗಿ ಮುಂದೊಗಲು ಅನ್ನೋದು ಹುಟ್ಟಿನಿಂದ ಕೆಲವರಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಸಮಸ್ಯೆ, ಕಂಜೆನಿಟಲ್ ಅಬ್ನಾರ್ಮ್ಯಾಲಿಟಿ ಅಂತ. ಈ ಥರ ಇದ್ದಾಗ ಕೆಲವರಲ್ಲಿ ಇದು ಬಹಳ ಬಿಗಿಯಾಗಿರ್ಬೋದು, ಕೆಲವರಲ್ಲಿ ಸ್ವಲ್ಪ ಮಟ್ಟಿಗೆ ಇದ್ದು ಅದನ್ನು ನಿಧಾನವಾಗಿ ಅದನ್ನು ಹಿಂದೆ ಮಾಡಿ ಮಾಡಿ ಅದನ್ನು ಹಾಗೆ ಸರಿ ಮಾಡ್ಕೋಬೋದು. ಆದರೆ ಬಹಳಷ್ಟು ಬಿಗಿ ಶಿಶ್ನದ ಮುಂದಗಲು ಇದ್ದಾಗ ಅದನ್ನು ವೈದ್ಯರ ಹತ್ರ ಬಂದು ಹೇಳಿ ಅದನ್ನು ಪರೀಕ್ಷೆ ಮಾಡಿಸ್ಕೊಂಡು ಅದಕ್ಕೆ ಚಿಕಿತ್ಸೆ ತಗೋಬೇಕಾಗತ್ತೆ. ಇದಕ್ಕೆ ಸುನ್ನತಿ ಅನ್ನೋ ಒಂದು ಬಹಳ ಚಿಕ್ಕದಾದ ಒಂದು ಶಸ್ತ್ರಚಿಕಿತ್ಸೆ ಮಾಡಿದಾಗ ಅವರ ಸಮಸ್ಯೆ ಪರಿಹಾರ ಮಾಡ್ಬೋದು. ಯಾಕಂದರೆ ಇದು ಶಿಶ್ನದ ಮುಂದೊಗಲು ಬಹಳ ಬಿಗಿಯಾಗಿದ್ದಾಗ ನಿಮಿರಿದಾಗ ಆ ಚರ್ಮ ತಾನಾಗೆ ಹಿಂದೆ ಜರುಗೋದಿಲ್ಲ. ಹಾಗಾಗಿ ಅವ್ರಿಗೆ ನಿಮಿರ ದೌರ್ಬಲ್ಯದ ಸಮಸ್ಯೆ ಆಗ್ಬೋದು, ಅಥವಾ ಶೀಘ್ರ ಸ್ಖಲನದ ತೊಂದರೆ ಆಗಬಹುದು, ಸಂಭೋಗ ಮಾಡಲು ಅವ್ರಿಗೆ ನೋವು ಬರ್ಬೋದು, ಇವೆಲ್ಲ ಸಮಸ್ಯೆಗಳು ಕಾಣ್ಬೋದು. ಆದ್ದರಿಂದ ಮದುವೆಗೆ ಮುಂಚೆ ಒಂದು ಸಲ ಬಂದು ಪರೀಕ್ಷೆ ಮಾಡಿಕೊಂಡಾಗ ಅಥವಾ ನಿಮಗೆ ಏನಾದರೂ ನಿಮ್ಮಲ್ಲಿ ಅದರದ ಬಗ್ಗೆ ಏನಾದರೂ ಇರಬಹುದೇನೋ, ಈ ಥರ ಸರಿಯಾಗಿ ಮುಂದೋಗಲು ಹಿಂದಕ್ಕೆ ಜರುಗ್ತಾ ಇಲ್ಲ, ಅದನ್ನು ಸರಿ ಮಾಡಿಸ್ಕೋಬೇಕು ಅಂತ ಮನಸ್ಸಿಗೆ ಬಂದಾಗ ಆದಷ್ಟು ಬೇಗ ವೈದ್ಯರ ಹತ್ರ ಬಂದು ಮದುವೆಗೆ ಮುಂಚೆನೇ ಸರಿಪಡಿಸ್ಕೊಂಡ್ರೆ ಒಳ್ಳೆಯದು. ಆದರೆ ಯಾವುದೇ ವಯಸ್ಸಿನಲ್ಲಿ ಕೂಡ ನಿಮಗೆ ಇದು ಇದೆ ಅಂತ ನಿಮ್ಮ ಸಮಸ್ಯೆ ಆಗ್ತಾ ಇದೆ, ಸಂಭೋಗ ಕ್ರಿಯೆಗೆ ತೊಂದರೆ ಆಗ್ತಾ ಇದೆ ಅನ್ನಿಸಿದಾಗ ಯಾವಾಗಾದರೂ ಬಂದು ಅದನ್ನು ಒಂದು ಚಿಕ್ಕ ಶಸ್ತ್ರಚಿಕಿತ್ಸೆ ಯಾರಾದರೂ ಸರ್ಜನ್ ಮಾಡ್ತಾರೆ, ಅದನ್ನು ಮಾಡಿಸ್ಕೊಂಡು ನೀವು ಇದನ್ನು ಆ ತೊಂದರೆಯಿಂದ ಮುಕ್ತರಾಗಕ್ಕೆ ಸಾಧ್ಯವಾಗತ್ತೆ. ಇನ್ನೂ ಕೆಲವು ಸಲ ಈ ಥರ ಬಿಗಿ ಮುಂದಗಲು ಆಗ್ತಾ ಇದ್ದಾಗ ಚರ್ಮ ಒಳಗಡೆ ಅದನ್ನು ಸೋಂಕಿಗೂ ಕೂಡ ಕಾರಣವಾಗ್ಬೋದು. ಅದರಿಂದ ತುರಿಕೆ ಆಗೋದು, ನೋವು, ಉರಿ ಆಗೋದು ಇಂಥದಕ್ಕೆ ಕೂಡ ಕಾರಣ ಆಗ್ಬೋದು. ಹಾಗಾಗಿ ಚಿಕ್ಕ ಮಕ್ಕಳಿಂದಾನೇ ಇದನ್ನು ನಾವು ಅದನ್ನು ಬಿಗಿ ಮುಂದಗಲಿದೆಯಾ, ಏನು ತೊಂದರೆ ಇದೆಯಾ, ಇದನ್ನು ನಾವು ಪರೀಕ್ಷೆ ಮಾಡಿ ಕಂಡುಹಿಡಿಬೋದು. ಆದರೆ ಯಾವಾಗ ಈ ತೊಂದರೆ ಇದೆ ಅಂತ ಗೊತ್ತಾಗತ್ತೆ, ಆದಷ್ಟು ಬೇಗ ವೈದ್ಯರಲ್ಲಿ ಬಂದು ಅದನ್ನು ಸರಿಪಡಿಸ್ಕೊಳ್ಳಿ.
ಈ ಮುಸ್ಲಿಮ್ಸಲ್ಲಿ ಚಿಕ್ಕ ವಯಸ್ಸಲ್ಲೇ ಮುಂಜಿ ಅಂತ ಮಾಡ್ತಾರೆ, ಅದರಿಂದ ಏನು ತುಂಬ ಒಳ್ಳೆಯದಂತ ನಾವು?
ಅಲ್ಲ, ಅದು ಅವ್ರಿಗೆ ಒಂದು ಧಾರ್ಮಿಕ ಪದ್ಧತಿಯಾಗಿ ಬಂದಿದೆ. ಅದು ಎಲ್ಲರೂ ಮಾಡ್ಕೋಬೇಕು ಅಂತ ಏನಿಲ್ಲ, ಅದು ಒಂದು ಧಾರ್ಮಿಕ ಪದ್ಧತಿಗೋಸ್ಕರ ಮಾಡೋವಂಥದ್ದು. ಇನ್ನೊಂದು ಇದರದ್ದು ಏನಾದರೂ ಬಿಗಿ ಮುಂದಗಲು ಹುಟ್ಟಿದಿಂದ ತೊಂದರೆ ಇದ್ದಾಗ ಅದಕ್ಕೋಸ್ಕರವಾಗಿ ಇದನ್ನು ಸರ್ಕಮ್ಸಿಷನ್ ಅಂತ ಹೇಳ್ತೀವಿ ನಾವು, ಅದನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಅದರಿಂದ ಯಾವುದಿದು ತೊಂದರೆ ಅಥವಾ ಯಾವುದೋ ಮಾಡಿಸ್ಕೊಳ್ಳೇಬೇಕು ಮಾಡಿಸ್ಕೊಳ್ಳೇಬಾರ್ದು ಈ ಥರ ಏನೂ ಇಲ್ಲ. ಅದು ಯಾವ ಕಾರಣಕ್ಕೆ ನಾವು ಮಾಡ್ತೀವೋ ಆವಾಗ ಅದನ್ನು ಮಾಡ್ಬೋದು.
ಮತ್ತು ಹಸ್ತಮೈಥುನ ಮಾಡ್ತಾ ಮಾಡ್ತಾ ಹಿಂದೋಗುತ್ತೆ ಅನ್ನೋ ಕಾರಣಕ್ಕೆಲ್ಲ ಸುಮ್ಮನೆ ಆಗ್ತಾ ಸೊ ತುಂಬ ಜನ ಹೋಗುತ್ತೆ, ಸ್ವಲ್ಪ ಜನ ಹೋಗಲ್ಲ. ಅದು ಯಾವ ಕಾರಣಕ್ಕೆ ಏನು ಆ ಥರ ಅಂತ?
ಈ ಬಿಗಿ ಚರ್ಮದ್ದು ನಾನು ಹೇಳ್ದಂಗೆ ತೀವ್ರತೆ ಅದನ್ನು ಸ್ವಲ್ಪ ಮಟ್ಟಿಗೆ ಇದೆ, ಅದನ್ನು ನಿಧಾನಕ್ಕೆ ಒಂದು ಸ್ವಲ್ಪ ಎಣ್ಣೆ ಅಥವಾ ಇದನ್ನು ವ್ಯಾಸ್ಲೈನ್ ಇದನ್ನೆಲ್ಲ ಕ್ರೀಮ್ಸ್ ಹಚ್ಚಿ ನಿಧಾನವಾಗಿ ಹಿಂದೆ ಜರುಗಿಸಿ ಜರುಗಿಸಿ ಅದನ್ನು ಹಾಗೇನೆ ಚರ್ಮ ಸ್ಟ್ರೆಚ್ ಆಗೋದಾದರೆ ಕೆಲವರಲ್ಲಿ ಹಾಗೆ ಸರಿ ಹೋಗುತ್ತೆ. ಆದರೆ ಕೆಲವರಲ್ಲಿ ಬಹಳ ಬಿಗಿಯಾಗಿದ್ದಾಗ ಹಿಂದೆ ಜರುಗಿಸಿದ್ದಾಗ ಒಂದು ನೋವಾಗುತ್ತೆ ಅಥವಾ ಕಟ್ಟಾಗ್ಬೋದು, ಇದು ಚರ್ಮದಲ್ಲಿ ಬಿರುಕು ಬಿಡ್ಬೋದು. ಸೊ ಇಂಥವೆಲ್ಲ ತೊಂದರೆ ಬರುತ್ತೆ. ಆ ರೀತಿ ಎಲ್ಲ ಅಂತ ಅವಶ್ಯಕತೆ ಇಲ್ಲ. ವೈದ್ಯರ ಹತ್ರ ಪರೀಕ್ಷೆ ಮಾಡಿ ಯಾವಾಗ ಇದು ಸರಿ ಹೋಗುತ್ತೆ ಅನ್ಸತ್ತೋ ಆವಾಗ ಅದನ್ನು ಸರಿಪಡಿಸ್ಕೋಬೋದು.